ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 17ನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಹಾತಪಮುನಿಯ ಮತ್ತು ಪ್ರಜಾಪಾಲ ರಾಜನ ಚರಿತ್ರೆ, ಮಣಿಜನಾದ ಸುಪ್ರಭನು ಶ್ರುತಕೀರ್ತಿ ಮಹಾರಾಜನಿಗೆ ಪ್ರಜಾಪಾಲನೆಂಬ ಹೆಸರಿನಿಂದ ಪುತ್ರನಾಗಿ ಉದಿಸಿ ಮಹಾತಪಮುನಿಯ ಆಶ್ರಮಕ್ಕೆ ಹೋದುದು, ಮಹಾತಪನ ಆಶ್ರಮದ ವರ್ಣನೆ, ಮಹಾತಪನ ಸಂದರ್ಶನ, ಅವನಿಂದ ಮುಕ್ತಿಮಾರ್ಗ ಶ್ರವಣ, ಮುಕ್ತಿಯನ್ನು ಬಯಸುವವರು Vishnu ವನ್ನು ಒಲಿಸಲು ಹೇಗೆ ಪೂಜಿಸಬೇಕೆಂದು ಪ್ರಶ್ನಿಸಿದ ಪ್ರಜಾಪಾಲನಿಗೆ ಮಹಾತಪಮುನಿಯು ಬ್ರಹ್ಮಾದಿ ಸಕಲ ದೇವತೆಗಳು Vishnu ವಿನಿಂದಲೇ ಉದಿಸಿದವರೆಂದು ಹೇಳಿದುದು, ಅಗ್ನಿ, ಅಶ್ವಿನೀ ದೇವತೆಗಳು, ಗೌರಿ, ಗಣಪತಿ ಮೊದಲಾದವರೆಲ್ಲರೂ ಗರ್ವಿತರಾಗಿ ಸೋತು ಮತ್ತೆ Vishnu ವಿಗೆ ಶರಣಾಗತರಾಗಿ ಸ್ತುತಿಸಿ ಮೊರೆಹೊಕ್ಕರೆಂದುದು, ದೇವನು ಲೀಲೆಗಾಗಿ ಅವರನ್ನು ಸೃಷ್ಟಿಸಿದ್ದಾಗಿ ಹೇಳಿ ಅವರಿಗೆ ಸಾಕಾರ ನಿರಾಕಾರವೆಂಬ ಎರಡೆರಡು ರೂಪಗಳನ್ನು ಕೊಟ್ಟನೆಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮಹಾತಪನು ಹೇಳುತ್ತಾನೆ, ದೊರೆಯೇ, ಬೇರೆ ಬೇರೆಯಾಗಿ ಗರ್ವವನ್ನು ಪಡೆದ ದೇವತೆಗಳು ವಿವಾದ ಮಾಡುತ್ತಿರುವ ಅವರ ಮಧ್ಯದಿಂದ ಅಗ್ನಿಯು ಎದ್ದು ನಿಂತು ನನ್ನನ್ನು ಪೂಜಿಸಿರಿ, ನನ್ನನ್ನು ಧ್ಯಾನಿಸಿರಿ ಎಂದು ಹೇಳುತ್ತಾ, ಬ್ರಹ್ಮನ ಈ ದೇಹವು ನಿಜವಾಗಿ ನಾನಿಲ್ಲದೆ ಆಗಿಲ್ಲ, ಮಹಾತ್ಮನಾದ ನಾನಿಲ್ಲದಿದ್ದರೆ ಇದಕ್ಕೆ ವಿನಾಶ ಉಂಟಾಗುವುದು. ಹೀಗೆಂದು ಹೇಳಿ ಬ್ರಹ್ಮನ ದೇಹವನ್ನು ಬಿಟ್ಟು ಹೊರಹೊರಟನು. ಅವನು ಹೊರಟು ಹೋದರೂ ಆ ದೇಹವು ಕ್ಷೀಣವಾಗುವುದಿಲ್ಲ. ಬಳಿಕ ಪ್ರಾಣಾಪಾನ ಶರೀರಿಗಳಾಗಿ ಮೂರ್ತೀಭವಿಸಿರುವ ಅಶ್ವಿನೀ ದೇವತೆಗಳು ನಾವು ಮುಖ್ಯರು, ಪೂಜೆಗೆ ಉತ್ತಮರು ಎಂದು ಹೇಳಿದರು.
ಹೀಗೆ ಹೇಳಿ ದೇಹವನ್ನು ಬಿಟ್ಟು ಒಂದು ಕಡೆಯಲ್ಲಿದ್ದರು. ಅವರು ಹೊರಟು ಹೋದರೂ ಕ್ಷೀಣವಾಗದೆ ಆ ದೇಹವು ಇದ್ದೇ ಇದ್ದಿತು. ಬಳಿಕ ಬ್ರಹ್ಮನ ವಾಕ್ಕಾದ ಗೌರಿಯು ಮುಖ್ಯತೆಯು ನನ್ನಲ್ಲಿದೆ ಎಂದು ಹೇಳಿ ಶುಭೆಯಾದ ತಾನು ಆ ದೇಹದಿಂದ ಹೊರಟಳು. ಅವಳಿಲ್ಲದಿದ್ದರೂ ಮೂಕಾದ ಆ ದೇಹವು ಇದ್ದೇ ಇದ್ದಿತು. ಬಳಿಕ ಆಕಾಶವೆಂಬ ಹೆಸರಿನ ಗಣಪತಿಯು ನಾನಿಲ್ಲದ ಮೇಲೆ ಯಾವ ದೇಹವೂ ಹಿಂದೆ ಇರಲಿಲ್ಲ, ಮುಂದೆಯೂ ಇರಲಾರದು ಎಂದು ನುಡಿದು ತಾನು ದೇಹದಿಂದ ಹೊರಟು ಬೇರೆಯಾದನು. ಆದರೂ ಆ ದೇಹವು ನಾಶವಾಗಲೇ ಇಲ್ಲ. ಆಕಾಶಕ್ಕೆ ವಿನಾಶವೆಂಬ ಹೆಸರುಂಟು. ಆದರೂ ಅದರಿಂದ ಬ್ರಹ್ಮದೇಹವು ನಾಶವಾಗಲಿಲ್ಲ. ರಂಧ್ರ ಅಥವಾ ಆಕಾಶಗಳಿಲ್ಲದೆಯೇ ಇದ್ದುಕೊಂಡಿರುವ ಬ್ರಹ್ಮದೇಹವನ್ನು ನೋಡಿ ಶರೀರ ಧಾತುಗಳೆಲ್ಲವೂ ನಾವು ಇಲ್ಲದ ಬಳಿಕ ದೇಹಧಾರಣೆಯಾಗುವುದೇ ಇಲ್ಲ ಎಂದು ಹೇಳಿ ತಾವೆಲ್ಲವೂ ಬಿಟ್ಟು ಹೋದವು. ಅವು ಬಿಟ್ಟು ಹೋದರೂ ಪುರುಷನು ದೇಹವನ್ನು ಪಾಲಿಸಿಕೊಂಡನು. ಅದನ್ನು ನೋಡಿ ಅಹಂಕಾರವೆಂದೆನಿಸಿಕೊಳ್ಳುವ ಸ್ಕಂದನು ನಾನಿಲ್ಲದೆ ಶರೀರೋತ್ಪತ್ತಿಯೂ ಕೂಡ ಆಗುವುದಿಲ್ಲ ಎಂದು ಹೇಳಿ ಶರೀರದಿಂದ ಹೊರಟು ಬೇರೆಯಾಗಿದ್ದನು. ಅಕ್ಷತನಾದ ಅವನು ಬಿಟ್ಟು ಹೋದ ಆ ಬ್ರಹ್ಮದೇಹವು ಮುಕ್ತವಾದುದರಂತಿದ್ದಿತು. ಅದನ್ನು ನೋಡಿ ಸಿಟ್ಟುಗೊಂಡ ಆದಿತ್ಯನೆಂಬ ಹೆಸರಿನ ಭಾನುವು ನಾನಿಲ್ಲದೆ ಈ ದೇಹವು ಒಂದು ಕ್ಷಣಕಾಲ ತಾನೇ ಹೇಗಿದ್ದೀತು ಎಂದು ಹೇಳಿ ಹೊರಟನು. ಬ್ರಹ್ಮದೇಹವು ಕುಂದಲಿಲ್ಲ. ಬಳಿಕ ಮಾತೃಗಣವೆಂಬ ಹೆಸರಿನ ಕಾಮಾದಿಗಣವು ಎದ್ದು ನನ್ನಿಂದ ಬೇರೆಯಾದ ಶರೀರಕ್ಕೆ ಇರುವಿಲ್ಲ ಎಂದು ಹೇಳಿ ಬಿಟ್ಟು ಹೋದರೂ ಆ ದೇಹವು ಕುಂದುವುದೇ ಇಲ್ಲ. ಬಳಿಕ ದುರ್ಗಿಯೆಂದು ಹೆಸರುಗೊಂಡ ಮಾಯೆಯು ಸಿಟ್ಟಿನಿಂದ ನನ್ನಿಂದ ಹೊರತಾಗಿ ಇದಕ್ಕೆ ಭೂತಿಯಿಲ್ಲ ಎಂದು ಹೇಳಿ ಕಣ್ಮರೆಯಾದಳು.
ಆಮೇಲೆ ದಿಕ್ಕುಗಳು ಎದ್ದು ಈ ದೊಡ್ಡ ಮಾತನ್ನಾಡಿದವು. ನಮ್ಮಿಂದಲ್ಲದೆ ಯಾವ ಕಾರ್ಯವೂ ಆಗುವುದಿಲ್ಲವೆಂಬುದರಲ್ಲಿ ಸಂದೇಹವಿಲ್ಲ ಎಂದು ಬಂದ ನಾಲ್ಕು ದಿಕ್ಕುಗಳು ಆಗ ತಟ್ಟನೆ ಹೊರಟು ಹೋದವು. ಅನಂತರ ಧನಪತಿಯಾದ ವಾಯುವು ಹಾಗೆಯೇ ಹೇಳಿ ಶರೀರ ಮಧ್ಯವನ್ನು ಬಿಟ್ಟು ತಲೆಯಲ್ಲಿ ನಿಂತನು. ಆಮೇಲೆ Vishnu ವಿನ ಮನವು ಈ ದೇಹವು ನಾನಿಲ್ಲದೆ ಕ್ಷಣಕಾಲವೂ ಇರಲು ಉತ್ಸಾಹಗೊಳ್ಳುವುದಿಲ್ಲ ಎಂದು ಹೇಳಿ ಮಾಯವಾಯಿತು. ಬಳಿಕ ಧರ್ಮವು ಇದೆಲ್ಲವನ್ನೂ ನಾನು ಪಾಲಿಸುತ್ತಿದ್ದೇನೆ, ಈಗ ನಾನು ಹೊರಟು ಹೋದರೆ ಇದು ಹೇಗಾಗುವುದು ಎಂದು ನುಡಿದು ಹೊರಟೇ ಹೋಯಿತು. ಆ ಶರೀರವು ಆಗಲೂ ಕುಂದುವುದೇ ಇಲ್ಲ. ಇದಾದ ಮೇಲೆ ಅವ್ಯಕ್ತ ಭೂತಭಾವನ ಮಹತ್ ಎಂಬ ಹೆಸರುಳ್ಳ ಮಹಾದೇವನು ನಾನಿಲ್ಲದೆ ನಮ್ಮ ದೇಹವು ಹೇಗಾದೀತು ಅಥವಾ ಇದ್ದೀತು ಎಂದು ಹೇಳಿ ಶಂಭುವಾದ ತಾನು ಹೊರಟನು. ಆ ಬ್ರಹ್ಮದೇಹವು ನಶಿಸುವುದಿಲ್ಲ. ಅದನ್ನು ಕಂಡು ಪಿತೃಗಳು ನಾವು ವ್ಯವಹಿತ ಪ್ರಾಣರಾದರೆ ಪಂಚತನ್ಮಾತ್ರೆಯ ಈ ದೇಹವು ನಿಜವಾಗಿಯೂ ನಶಿಸಿ ಹೋಗುವುದು ಎಂದು ಹೇಳಿ ಆ ಬ್ರಹ್ಮದೇಹವನ್ನು ಬಿಟ್ಟು ಅಂತರ್ಧಾನರಾದರು. ಅಗ್ನಿ, ಪ್ರಾಣಾಪಾನಗಳು, ಆಕಾಶ, ಧಾತುಗಳು, ಅಹಂಕಾರ, ಭಾನು, ಕಾಮಾದಿಗಳು, ಮಾಯೆ, ದಿಕ್ಕುಗಳು, ವಾಯು, Vishnu ಧರ್ಮಗಳು, ಶಂಭು, ಇಂದ್ರಿಯಗಳು ಇವುಗಳೆಲ್ಲವೂ ಬಿಟ್ಟು ಹೋದರೂ ಆ ಬ್ರಹ್ಮದೇಹವು ಚಂದ್ರರೂಪಿಯಾದ ಸೋಮನೆಂಬ ಪುರುಷನಿಂದ ಪಾಲಿತವಾಗಿ ಮುಕ್ತಿಯಲ್ಲಿರುವಂತೆ ಇದ್ದಿತು. ಷೋಡಶಕಲಾತ್ಮಕನೂ ನಾಶರಹಿತನೂ ಆದ ಸೋಮನು ಹೀಗೆ ಇದ್ದುಕೊಂಡಿರಲು ಹಿಂದಿನಂತೆ ಗುಣಯುತವಾದ ದೇಹವು ಎದ್ದು ತಿರುಗಾಡಿತು. ಸರ್ವಜ್ಞ ಪಾಲಿತವಾಗಿ ಹಿಂದಿನ ಸ್ಥಿತಿಯಲ್ಲಿಯೇ ಇರುವ ಆ ದೇಹವನ್ನು ನೋಡಿ ಅಗ್ನಿ ಮೊದಲಾದ ಕ್ಷೇತ್ರ ದೇವತೆಗಳೆಲ್ಲರೂ ವಿಸ್ಮಿತರಾದರು. ನೃಪೋತ್ತಮನೇ, ಆಗ ಸರ್ವ ದೇವತೆಗಳು ದೇವನಾದ ಆ ಪರಮೇಶ್ವರನನ್ನು ಮುಂದೆ ಇರುವಂತೆ ಸ್ತೋತ್ರ ಮಾಡಿ ಎಲ್ಲರೂ ತಮ್ಮ ಸ್ಥಾನವನ್ನು ಹೊಕ್ಕರು.
ದೇವ, ನೀನೇ ಅಗ್ನಿ, ನೀನೇ ಪ್ರಾಣಾಪಾನಗಳು, ಸರಸ್ವತಿಯೂ ನೀನೇ, ಆಕಾಶವು, ಕುಬೇರನು, ಶರೀರದ ಧಾತುಗಳು ನೀನೇ, ಅಹಂಕಾರವು, ಆದಿತ್ಯನು, ಅಷ್ಟಮೂರ್ತಿಯೂ ನೀನೇ, ಮಾಯೆಯು, ಪೃಥಿವಿಯು, ದುರ್ಗಿಯು, ದಿಕ್ಕುಗಳು, ಮರುತ್ಪತಿಯೂ ನೀನೇ, Vishnu ವು, ಧರ್ಮವು, ದೇವೇಂದ್ರನು, ಪರರಿಂದ ಅಜಿತನೂ ನೀನೇ, ಅಕ್ಷರಾರ್ಥ ಸ್ವರೂಪದಿಂದ ಪರಮೇಶ್ವರನೆಂದೆನಿಸಿಕೊಳ್ಳುವವನು ನೀನೇ. ನಾವು ಹೊರಟು ಹೋದರೆ ಇದು ಹೇಗೆ ಇರುವುದು ನೋಡೋಣ ಎಂದು ನಾವು ಈ ಶರೀರವನ್ನು ಬಿಟ್ಟೆವು. ದೇವ, ನಿನಗಿಂತ ಅಧಿಕವಾದುದು ಬೇರೆ ಯಾವುದೂ ಇಲ್ಲ. ಆದುದರಿಂದ ಇಲ್ಲಿ ನೀನೇ ಪಾಲಿಸಬೇಕು. ಪ್ರಜೆಗಳೊಡೆಯನೇ, ನೀನೇ ಸೃಷ್ಟಿಸಿ ನಮಗೆ ಸ್ಥಾನಭಂಗವನ್ನು ಮಾಡಬಾರದು. ಹೀಗೆ ಸ್ತುತನಾದ ಬಳಿಕ ದೇವನು ಅವರ ವಿಚಾರದಲ್ಲಿ ಹೆಚ್ಚಾಗಿ ಸಂತೋಷಪಟ್ಟನು. ಅಲ್ಲದೆ ಅವರನ್ನು ಕುರಿತು ಹೇಳಿದನು, ದೇವತೆಗಳೇ, ಆಟಕ್ಕಾಗಿ ನಿಮ್ಮನ್ನು ನಾನು ಸೃಷ್ಟಿಸಿದೆನು. ಕೃತಕೃತ್ಯನಾದ ನನಗೆ ನಿಮ್ಮಿಂದ ಯಾವ ಪ್ರಯೋಜನವೂ ಇಲ್ಲ. ಹಾಗೆ ನಿಮಗೆ ರೂಪದಲ್ಲಿ ಪ್ರೀತಿ ಇಲ್ಲದಿದ್ದರೆ ಈಗ ಭೂತ ಕಾರ್ಯಗಳಲ್ಲಿ ಅಮೂರ್ತಿಗಳು ಅಂದರೆ ನಿರಾಕಾರರು, ದೇವಲೋಕದಲ್ಲಿ ಮೂರ್ತಿಗಳು ಅಂದರೆ ಸಾಕಾರರೂ ಆಗಿ ಹೀಗೆ ಪ್ರತ್ಯೇಕವಾಗಿ ಎರಡೆರಡು ರೂಪಗಳಿಂದ ಇರಿ. ಕಾಲಾಂತರದಲ್ಲಿ ನಿಮಗೆ ಬೇಗನೆ ಲಯ ಉಂಟಾಗುವುದು. ಶರೀರಗಳೇ, ನಾನು ಎಂದು ಎಲ್ಲೂ ಎಂದೂ ಅಭಿಪ್ರಾಯವನ್ನು ಮಾಡಬಾರದು. ಸಾಕಾರರೂ ಆದ ನಿಮಗೆ ಈಗ ಎರಡೆರಡು ಹೆಸರುಗಳು ಉಂಟಾಗುವವು. ಅಗ್ನಿಯು ವೈಶ್ವಾನರನೆಂದು, ಪ್ರಾಣಾಪಾನಗಳು ಅಶ್ವಿನೀ ದೇವತೆಗಳೆಂದು ಎನಿಸುವರು. ಗೌರಿಯು ಹಿಮವತ್ಪುತ್ರಿ ಎನಿಸುವಳು. ಈ ಪೃಥಿವ್ಯಾದಿ ಗುಣವು ಗಣಪತಿಯಾಗುವುದು. ಈ ಶರೀರ ಧಾತುಗಳು ನಾನಾ ಭೂತಗಳಾಗುವವು. ಅಹಂಕಾರವು ಸ್ಕಂದ ಮತ್ತು ಕಾರ್ತಿಕೇಯನೆನಿಸುವನು. ಈ ಶರೀರ ಮಾಯೆಯು ಕಾರಣಾಂತರದಲ್ಲಿ ದುರ್ಗಿಯಾಗುವಳು. ಈ ದಿಕ್ಕುಗಳು ವರುಣನ 10 ಜನ ಕನ್ಯೆಯಾಗುವರು.
ಈ ವಾಯುವು ಕಾರಣಾಂತರದಲ್ಲಿ ಕುಬೇರನಾಗುವನು. ಮನಸ್ಸು Vishnu ವೆಂಬ ಹೆಸರುಳ್ಳವನಾಗುವುದರಲ್ಲಿ ಸಂದೇಹವಿಲ್ಲ. ಧರ್ಮವು ಸಂದೇಹವಿಲ್ಲದೆ ಯಮನೆಂಬ ಹೆಸರುಳ್ಳದಾಗುವುದು. ಮಹತ್ತತ್ವವು ಭಗವಂತನಾದ ಈಶ್ವರನಾಗುವುದು. ಇಂದ್ರಿಯ ವಿಷಯಗಳು ನಿಜವಾಗಿ ಪಿತೃಗಳಾಗುವವು. ಈ ಚಂದ್ರನು ಮುಂದುಗಡೆ ಯಾವಾಗಲೂ ಜಾಮಿತ್ರನಾಗಿರುವನು. ಹೀಗೆ ನಾರಾಯಣ ಸ್ವರೂಪನಾದ ವೇದಾಂತ ಪುರುಷನು ಹೇಳಿ ನಿಲ್ಲಿಸಿದನು. ದೇವತೆಗಳೆಲ್ಲರೂ ತಮ್ಮಡೆಯಲ್ಲಿ ನಿಂತರು. ವೇದವೇದ್ಯನೂ ಜನಾರ್ದನನೂ ಆದ ಆ ದೇವನು ಇಂತಹ ಪ್ರಭಾವವುಳ್ಳವನು. ಇದನ್ನು ನಿನಗೆ ಹೇಳಿದ್ದೇನೆ, ಬೇರಾವುದನ್ನು ಕೇಳಲಿಚ್ಛಿಸುವೆ? ಇತಿ ಶ್ರೀ ವರಾಹಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ಸಪ್ತದಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಪುರಾಣದ 18ನೆಯ ಅಧ್ಯಾಯವಾದ ಅಗ್ನಿ, ಗಣಪತಿ ಮೊದಲಾದ ದೇವತೆಗಳ ಸೃಷ್ಟಿ, ತಿಥಿ, ಆಹಾರ ಮೊದಲಾದವುಗಳ ವಿಚಾರವಾಗಿ ಪ್ರಜಾಪಾಲನ ಪ್ರಶ್ನೆ, ಮಹಾತಪನು ಹೇಳಿದ ಪಂಚಮಹಾಭೂತೋತ್ಪತ್ತಿ ಕ್ರಮ, ಅಗ್ನಿಯ ಉತ್ಪತ್ತಿ, ಹೆಸರುಗಳು, ಅವನಿಗೆ ಬ್ರಹ್ಮನ ವರದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.